ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome.
Hi ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವ್ಲಾಗಲ್ಲಿ ನನ್ನ husband ಸ್ಯಾಲ್ರಿ ಎಷ್ಟು, ಹಾಗೆ ಗ್ರೋಸರೀಸ್ಗೆಲ್ಲ ಎಷ್ಟು ಖರ್ಚು ಮಾಡ್ತೀರಾ, ಮನೆ ಖರ್ಚು ಎಷ್ಟು ಬರುತ್ತೆ, ಸೇವಿಂಗ್ಸ್ ಯಾವ ರೀತಿಯಾಗಿ ಮಾಡ್ತೀರಾ, ಹಾಗೆ ಗ್ರೋಸರೀಸ್ನ ಕಡಿಮೆ ಬಳಸಬೇಕಂದ್ರೆ ಹೇಗೆ ಮಾಡೋದು, ಈ ರೀತಿಯಾಗಿ ಕಮೆಂಟ್ಸನ್ನು ಕೇಳ್ತಾಯಿದ್ರಿ. ಇವತ್ತು ಅದ್ರ ಬಗ್ಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ತಿಂಡಿಗೆ ಬೆಂಡೆಕಾಯಿನ ಪಲ್ಯ ಮಾಡಿ ನಾನಿಲ್ಲಿ ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಫಸ್ಟಿಗೆ ನಾನಿಲ್ಲಿ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಬೆಂಡೆಕಾಯಿನ ಚೆನ್ನಾಗಿ ತೊಳೆದು ಪೀಸ್ ಮಾಡಿಟ್ಕೊಂಡಿದ್ದೆ. ಈಗ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಬೆಂಡೆಕಾಯಿನ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀವಿ ಟೇಸ್ಟ್ ಅಷ್ಟು ಚೆನ್ನಾಗಿ ಬರುತ್ತೆ. ಕೆಲವರು ಬೆಂಡೆಕಾಯಿ ಅಂಟು ಬರುತ್ತೆ, ಲೋಳೆ ರೀತಿಯಾಗಿ ಬರುತ್ತೆ ಅಂತಲೇ ತುಂಬ ಜನ ಅದನ್ನು ಇಷ್ಟಪಡೋದಿಲ್ಲ, ಹಾಗೆ ಮಾಡೋದಿಲ್ಲ. ಈ ರೀತಿಯಾಗಿ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ಬೆಂಡೆಕಾಯಿ ಸ್ವಲ್ಪನೂ ಲೋಳೆ ರೀತಿಯಾಗಿ ಆಗೋದಿಲ್ಲ. ನೋಡಿ, ಈಗ 10 ನಿಮಿಷ ಆಗಿದೆ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅರ್ಧ ಆದಷ್ಟು ಆಗಿದೆ ಬೆಂಡೆಕಾಯಿ. ಇವಾಗ ಇದು ಹುರಿದಾಗಿದೆ. ಚೆನ್ನಾಗಿ ಹುರಿದ್ರೂ ಕೂಡ ಸ್ವಲ್ಪ ಲೋಳೆ ರೀತಿಯಾಗುತ್ತೆ. ನಾನು ಇವತ್ತು ಪಲ್ಯ ಮಾಡುವಾಗ ತೋರಿಸ್ತೀನಿ. ಈ ಪದಾರ್ಥ ಹಾಕೋದ್ರಿಂದ ಲೋಳೆ ರೀತಿಯಾಗಿ ಆಗೋದಿಲ್ಲ, ತುಂಬಾ ಚೆನ್ನಾಗಿ ಬರುತ್ತೆ. ಈಗ ಅದೇ ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಜೀರಿಗೆ ಹಾಕ್ತಾಯಿದ್ದೀನಿ, ಕಡಲೆಬೇಳೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಅದಕ್ಕೆ ಈರುಳ್ಳಿಯನ್ನು ಕಟ್ ಮಾಡಿ ಹಾಕ್ಕೊಳ್ತೀನಿ. ಹಾಗೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿರು ಮೆಣಸಿನ್ಕಾಯಿನೂ ಕೂಡ ಹಾಕ್ಕೊಳ್ಳೋದು. ಆರೋಗ್ಯಕ್ಕಂತೂ ತುಂಬಾ ಒಳ್ಳೆಯದು, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ನನ್ನ ಹಸ್ಬೆಂಡ್ಗೆ ತುಂಬ ಇಷ್ಟವಾದಂತಹ ಪಲ್ಯ ಅಂತ ಹೇಳ್ಬೋದು. ಡೈಲಿ ಮಾಡಿಕೊಟ್ರು ಕೂಡ ತಿಂತಾರೆ, ಅಷ್ಟು ಇಷ್ಟ ಆಗುತ್ತೆ ಅವರಿಗಿದು. ಹಾಗಾಗಿ ನಮ್ಮನೇಲಿ ಮಿಸ್ ಇಲ್ಲದೆ ಆವಾಗವಾಗ ಮಾಡ್ತಾಯಿರ್ತೀವಿ. ಈಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಟೊಮೊಟೊ ಹಾಕ್ತೀನಿ. ಟೊಮೊಟೊನೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ತುಂಬ ರೀತಿಯಾಗಿ ಬೆಂಡೆಕಾಯಿನ ಪಲ್ಯನ ಮಾಡ್ತಾರೆ, ನಾನು ಕೂಡ ತುಂಬ ರೀತಿ ಮಾಡ್ತೀನಿ. ಇದು ಈಸಿ ಮೆಥಡು, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ರೊಟ್ಟಿ ಚಪಾತಿಗೆಲ್ಲ ಸೂಪರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಟೈಮ್ ಬೇರೆ ರೀತಿಯಾಗಿ ಮಾಡಿದಾಗ ತೋರಿಸ್ತೀನಿ. ಈಗ ಅದಕ್ಕೆ ಮಸಾಲ ಪದಾರ್ಥಗಳನ್ನು ಹಾಕ್ಕೊಳ್ಳೋದು. ಧನಿಯಾ ಪುಡಿ, ಜೀರಿಗೆ ಪುಡಿ, ಹಾಗೆ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಕಲರ್ಗೆ ಸ್ವಲ್ಪ ಅರಿಶಿನದ ಪುಡಿ. ನಾನು ಲೋಳೆ ಬರಬಾರ್ದು ಅಂದರೆ ಈ ಪದಾರ್ಥ ಹಾಕಬೇಕು ಅಂತ ಹೇಳಿದ್ನಲ್ಲ, ಅದೇ ಹುಣಸೆ ಹಣ್ಣಿನ ರಸ. ಟೊಮೊಟೊ ಕೂಡ ಹಾಕಿರ್ತೀವಿ. ಒಂದು 3 ಸ್ಪೂನ್ ಆಗುವಷ್ಟು ಹುಣಸೆ ಹಣ್ಣಿನ ರಸ ಹಾಕೋದ್ರಿಂದ ಬೆಂಡೆಕಾಯಿ ಪಲ್ಯ ಲೋಳೆ ರೀತಿಯಾಗಿ ಆಗೋದಿಲ್ಲ. ಈಗ ಅದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಗರಂ ಮಸಾಲೆ ಸ್ಕಿಪ್ ಮಾಡಿದ್ದೆ, ಹಾಗಾಗಿ ಈಗ ಹಾಕ್ತಾಯಿದ್ದೀನಿ. ಈಗ ಅದಕ್ಕೆ ಸ್ವಲ್ಪ ನೀರು ಹಾಕಿ ಮಸಾಲೆಗಳನ್ನೆಲ್ಲ ಒಂದು ನಿಮಿಷ ಕುದಿಸ್ಕೊಳ್ತೀನಿ. ಈ ರೀತಿ ಮಾಡೋದ್ರಿಂದ ಪಲ್ಯ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ.
ಅದಕ್ಕೀಗ ಹುರಿದಿಟ್ಕೊಂಡಿರುವಂತಹ ಬೆಂಡೆಕಾಯಿ ಸ್ವಲ್ಪ ಅದಕ್ಕೆ ಹಸಿ ಕಾಯಿ ತುರಿಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷ ಇದನ್ನು ಬೇಯಿಸ್ಕೊಳ್ತೀನಿ. ಆ ರೀತಿ ಬೇಯಿಸೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಬೆಂಡೆಕಾಯಿಗೆ ಇಟ್ಕೊಳ್ಳುತ್ತೆ, ಟೇಸ್ಟ್ ಕೂಡ ಚೆನ್ನಾಗಿ ಬರುತ್ತೆ. ಈಗ ಪಲ್ಯ ರೆಡಿ ಆಯಿತು.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ನೆನ್ನೆ ಸಂಜೆ ದೊಡ್ಡಮ್ಮನ ಮನೆಯಿಂದ ಬಂದ್ವಿ. ಬಂದಮೇಲೆ ಫುಲ್ ಕ್ಲೀನಿಂಗ್ ಇತ್ತು, ಅದನ್ನೇ ಮತ್ತೆ ವ್ಲಾಗಲ್ಲಿ ತೋರಿಸಿದ್ರೆ ರಿಪೀಟ್ ಆಗುತ್ತೆ. ಅಮ್ಮನ ಮನೆಯಿಂದ ಬಂದಮೇಲೂ ಅದನ್ನೇ ತೋರಿಸಿದ್ದೆ. ಬಟ್ಟೆ ಎಲ್ಲ ತೊಳೆದಿತ್ತು, ತೊಳೆದಾಕ್ತೆ, ಪಾತ್ರೆ ತೊಳೆಯೋದಿತ್ತು, ಮನೆ ಕ್ಲೀನ್ ಮಾಡೋದಿತ್ತು, ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಈಗ ನೆಕ್ಸ್ಟ್ ಡೇ ವ್ಲಾಗನ್ನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅದನ್ನೇ ತೋರಿಸ್ತಾ ಇದ್ದರೆ ಮತ್ತೆ ರಿಪೀಟ್ ಅಂತ ಅನಿಸುತ್ತೆ ಅಂತ ಮತ್ತೆ ನಿನ್ನೆ ಸಂಜೆ ಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡಲಿಲ್ಲ. ಕೆಲಸ ಇತ್ತಲ್ಲ, ಆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಈಗ ತಿಂಡಿ ಎಲ್ಲ ಮಾಡಿನೇ ಬರುವಾಗ ಹೂವಿನ ಗಿಡ ತೊಗೊಂಡು ಬಂದಿದ್ದೆ, ಅದನ್ನು ಈಗ ಹಾಕಬೇಕು. ಈಗ ಹಾಕಿ ನೆಕ್ಸ್ಟು ಬೇರೆ ಏನಾದರೂ ಕೆಲಸ ಇದ್ದರೆ ಆ ಕೆಲಸನ ಮುಗಿಸ್ಕೊಳ್ತೀನಿ.
ಇವತ್ತಂತೂ ಕೆಲಸ ಅಂತೂ ಸಿಕ್ಕಾಪಟ್ಟೆ ಇದೆ. ರೊಟ್ಟಿ ಹಾಕೋದು ಬೇಡ ಅಂತ ಅಂದ್ಕೊಂಡೆ, ಬೆಂಡೆಕಾಯಿ ಎಲ್ಲ ಹಾಳಾಗುತ್ತೆ, ಅಂದರೆ ಬತ್ತೋಗುತ್ತೆ. ಹಾಗಾಗಿ ತರಕಾರಿ ಫ್ರೆಶ್ ಇದ್ದಾಗ ಮಾಡಿದ್ರೇ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ರೊಟ್ಟಿ ಮಾಡಿ ಪಲ್ಯ ಮಾಡಿದೆ. ಈಗ ತಿಂಡಿ ಎಲ್ಲ ಆಯಿತು. ನೆನ್ನೆ ದೊಡ್ಡಮ್ಮನೂರಿಂದ ಬರುವಾಗ ನಾನಿಲ್ಲಿ ಗಿಡಗಳನ್ನು ತೊಗೊಂಡು ಬಂದಿದ್ದೆ, ಅದನ್ನು ತೋರಿಸಿದ್ದೆ, ಅದನ್ನೀಗ ಹಾಕ್ತಾಯಿದ್ದೀನಿ. ಹಾಗೆ ಈಗ ನೀವು ಕೇಳಿದ್ರಿ ಕಮೆಂಟ್ಸಲ್ಲಿ, ಇದು ತುಂಬ ದಿನದಿಂದ ಕೆಲವೊಂದು ಕ್ವಶನ್ಸ್ ಇದ್ರ ಬಗ್ಗೆ ಬರ್ತಾ ಇತ್ತು. ನೀವು ಗ್ರೋಸರೀಸ್ಗೆ ಎಷ್ಟು ಖರ್ಚು ಮಾಡ್ತೀರಾ, ಹಾಗೆ ಮನೆ ಖರ್ಚು ಎಷ್ಟು ಬರುತ್ತೆ, ನಿಮ್ಮ ಹಸ್ಬೆಂಡ್ ಸ್ಯಾಲ್ರಿ ಏನು, ಈ ರೀತಿಯಾಗಿ ಕೆಲವು ಕಮೆಂಟ್ಸ್ ಬರ್ತಾನೇ ಇತ್ತು. ಅದ್ರ ಬಗ್ಗೆ ವ್ಲಾಗ್ ಮಾಡಿರಲಿಲ್ಲ, ಮತ್ತೆ ಮತ್ತೆ ಬರ್ತಾಯಿತ್ತು. ಹಾಗಾಗಿ ಇವತ್ತು ಅದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಹಾಗೆ ಇದರಲ್ಲಿ ಯಾವುದೇ ಸುಳ್ಳಿಲ್ಲ, ಹಾಗೆ ಇದರಲ್ಲಿ ಯಾವುದೇ ತೋರಿಕೆ ಕೂಡ ಇಲ್ಲ. ನಾನು ಯಾವ ರೀತಿಯಾಗಿದ್ದೀನಿ ಆ ರೀತಿಯಾಗಿ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಕಂಜೂಸ್ ಅಂತ ಅನಿಸುತ್ತೋ ಏನು ಅನಿಸುತ್ತೋ ಅದು ನನಗೆ ಗೊತ್ತಿಲ್ಲ. ನಾನು ಯಾವ ರೀತಿಯಾಗಿದ್ದೀನಿ, ಯಾವ ರೀತಿಯಾಗಿ ಇರ್ತೀನಿ ಅದನ್ನು ತೋರಿಸ್ತಾ ಇದ್ದೀನಿ. ವೀಡಿಯೋಗೋಸ್ಕರ ಹೇಗೆ ಬೇಕಾಗಿ ಹೇಳೋದು, ವ್ಲಾಗಲ್ಲಿ ಚೆನ್ನಾಗಿರಲಿ ಅಂತ ಸುಳ್ಳು ಹೇಳೋದು, ಆ ರೀತಿ ನನಗೆ ಮಾಡೋದಕ್ಕಾಗೋದಿಲ್ಲ. ನಾನು ಆ ರೀತಿ ಮಾಡೋದು ಇಲ್ಲ. ನನ್ನ ವ್ಯೂವರ್ಸ್ಗೆ ನಾನು ಯಾವ ರೀತಿಯಾಗಿರ್ತೀನಿ ಅದೇ ರೀತಿಯಾಗಿ ತೋರಿಸ್ತೀನಿ. ನಿಮಗೆ ವ್ಲಾಗನ್ನು ಪೂರ್ತಿಯಾಗಿ ನೋಡಿ ಆದಮೇಲೆ ಏನು ಅನಿಸುತ್ತೆ ಅಂತ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಸ್ವಲ್ಪ ಹುಲ್ಲೆಲ್ಲ ಬೆಳ್ಕೊಂಡಿತ್ತು, ನೀರು ಹೋಗ್ತಾ ಇರಲಿಲ್ಲ. ಸಿಮೆಂಟ್ ಇದೆ, ಸ್ವಲ್ಪ ಮಣ್ಣಿತ್ತು, ಅದ್ರ ಮೇಲೇ ಗರಿಕೆ ಬೆಳ್ಕೊಂಡಿತ್ತು. ಹಾಗಾಗಿ ಅದನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಪರ್ಫೆಕ್ಟಾಗಿ ಮಾಡೋಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಕ್ಲೀನಾಗಂತೂ ಮಾಡೋದಕ್ಕೆ ಬರುತ್ತೆ. ನನಗೆ ಜಾಸ್ತಿ ಕಮೆಂಟ್ಸ್ ಬರ್ತಾಯಿದ್ದೆ, ನಿಮ್ಮ ಹಸ್ಬೆಂಡ್ ಸ್ಯಾಲ್ರಿ ಎಷ್ಟು ಅಂತ. ಅದ್ರ ಬಗ್ಗೆ ಹೇಳೋದಾದರೆ ಸುಳ್ಳು ಅಂತಲ್ಲ, ಅವರಿಗೆ ಮಂತ್ಲಿ ಸ್ಯಾಲ್ರಿ ಅಂತ ಬರೋದಿಲ್ಲ. ಅವರು ಆ ಕೇಸ್ ತಗೊಂಡ್ರೆ ಆ ಕೇಸ್ಗೆ ಫೀಸ್ ಅಂತ ಸಿಗುತ್ತೆ. ಅವರು ಗೌರ್ಮೆಂಟ್ ಲಾಯರಲ್ಲ, ಹಾಗಾಗಿ ಅವರಿಗೆ ಮಂತ್ಲಿ ಸ್ಯಾಲ್ರಿ ಸಿಗೋದಿಲ್ಲ. ಅವ್ರು ಎಷ್ಟು ಕೇಸನ್ನು ತೊಗೊಳ್ತಾರೆ ಅದ್ರ ಮೇಲೆ ಅವರಿಗೆ ಫೀಸು ಸಿಗುತ್ತೆ. ಹಾಗೆ ನಮ್ಮದು ಸ್ವಲ್ಪ ತೋಟ ಕೂಡ ಇದೆ, ಹಾಗೆ ಸ್ವಲ್ಪ ಜಮೀನು ಕೂಡ ಇದೆ, ಅದರಲ್ಲಿ ತರಕಾರಿ ಕೂಡ ಬೆಳಿತೀವಿ, ನಿಮಗೆ ಗೊತ್ತಿರುತ್ತೆ. ಹಾಗೆ ಹಸುಗಳಿದೆ, 2 ಹಸು ಇದೆ, ಒಂದು ಪುಟಾಣಿ ಕರು ಇದೆ. ಹಾಲಿಗೆ ಡೈರಿಗೆ ಹಾಲು ಹಾಕ್ತೀವಿ.
ಇದೆಲ್ಲ ನಿಮಗೆ ಗೊತ್ತಿರೋದೆ, ಇದರಲ್ಲಿ ಯಾವುದೂ ಸುಳ್ಳಂತೇನಿಲ್ಲ. ಹಾಗೆ ನಿಮಗೆ ಗ್ರೋಸರೀಸ್ಗೆ ಎಷ್ಟು ಖರ್ಚು ಮಾಡ್ತೀರಾ, ಮಂತ್ಲಿ ಖರ್ಚು ಎಷ್ಟು ಬರುತ್ತೆ ಅಂತೆಲ್ಲ ಕೇಳ್ತಾ ಇರ್ತೀರ. ನಾನು ಗ್ರೋಸರೀಸ್ಗೆ ಅಂತ ತುಂಬ ಜಾಸ್ತಿನೂ ಖರ್ಚು ಮಾಡೋಲ್ಲ, ತುಂಬ ಕಡಿಮೆನೂ ಖರ್ಚು ಮಾಡೋಲ್ಲ. ಫಸ್ಟು ಆರೋಗ್ಯ ಚೆನ್ನಾಗಿರಬೇಕು. ಆರೋಗ್ಯ ಚೆನ್ನಾಗಿದ್ದರೆ ಮನುಷ್ಯ ಏನು ಬೇಕಾದ್ರೂ ಮಾಡ್ಬೋದಲ್ವ. ದುಡ್ಡು ಹಿಡ್ಕೊಳ್ಳೋದು ಮುಖ್ಯನೇ ಇಲ್ಲ ಅಂತಲ್ಲ, ಹಾಗಂತ ಆರೋಗ್ಯ ಸರಿ ಇಲ್ಲದೆ ಬರೀ ದುಡ್ಡು ಹಿಡ್ಕೊಂಡ್ರೆ ಆರೋಗ್ಯ ಬರೋದಿಲ್ಲ. ಹಾಗಾಗಿ ಫಸ್ಟು ನಮ್ಮ ಎಲ್ತ್ ಚೆನ್ನಾಗಿರಬೇಕು. ಎಲ್ತ್ ಚೆನ್ನಾಗಿದ್ದರೆ ಏನು ಬೇಕಾದ್ರೂ ಮಾಡಬಹುದು. ನಾನು ಒಂದು ತಿಂಗಳಿಗಾಗುವಷ್ಟು ರೇಷನನ್ನು ಒಮ್ಮೆಲೆ ತರಿಸ್ಕೊಳ್ತೀನಿ. ನಾನು ಜಾಸ್ತಿ ಕೂಡ ತರಿಸೋದಿಲ್ಲ. ನನಗದು ಹುಳ ಆಗೋದು, ಮತ್ತು ಅದನ್ನು ಕ್ಲೀನ್ ಮಾಡ್ಕೊಳ್ಳೋದು, ಮತ್ತು ಅದರಲ್ಲಿ ಅಡುಗೆ ಮಾಡೋದು, ಅಥವಾ ಅದನ್ನು ವೇಸ್ಟ್ ಮಾಡೋದು, ದನಿಗೆ ಹಾಕೋದು, ಅಥವಾ ಆ ಥರ ಮಾಡೋದಕ್ಕೆ ನಂಗೆ ಇಷ್ಟ ಇಲ್ಲ. ಹಾಗಾಗಿ ಒಂದು ತಿಂಗಳಿಗೆ ಎಷ್ಟು ಬೇಕೋ ಅಷ್ಟು ರೇಷನನ್ನು ತರಿಸ್ಕೊಳ್ತೀನಿ. ಏನು 3000 ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಅವು ಕೆಲವೊಮ್ಮೆ ಸ್ವಲ್ಪ ಜಾಸ್ತಿ ಆಗುತ್ತೆ, ಕೆಲವೊಮ್ಮೆ ಸ್ವಲ್ಪ ಕಡಿಮೆ ಆಗುತ್ತೆ. ಯಾಕೆ ಈ ರೀತಿ ಹೆಚ್ಚು ಕಡಿಮೆ ಆಗುತ್ತೆ ಅಂತ ಮುಂದೆ ಹೇಳ್ತೀನಿ ನೋಡಿ. ಈಗ ಈ ರೀತಿಯಾಗಿ ಕ್ಲೀನ್ ಮಾಡಿದೆ, ಮನೆ ಮುಂದೆ ಕ್ಲೀನ್ ಆಯಿತು. ಕಾಕಡ ಗಿಡ ತಂದಿದ್ದೆ, ಅದನ್ನು ಕೂಡ ಈ ಕಡೆ ಹಾಕಿದ್ದೀನಿ. ಹೋದ ಸಲ ನೆಲಕ್ಕೆ ಹಾಕಿದ್ದೆ, ಅದು ಬಂದಿರಲಿಲ್ಲ. ಹಾಗಾಗಿ ಈ ಸಲ ಒಂದು ವೇಸ್ಟ್ ಬಕೆಟ್ ಇತ್ತು, ಅದಕ್ಕೆ ಹಾಕಿಟ್ಟಿದ್ದೀನಿ.
ಈಗ ತೋಟಕ್ಕೆ ಹೋಗ್ತಾ ಇದ್ದೀನಿ. ಹಸು ಒಂದ್ಸಲ ಮುಂದೆ ಕಟ್ಟಿ ಬರೋಣ ಅಂತ. ಲಡ್ಡು ನೀನು ಮಲಗಿಸಿಲ್ಲ, ಸ್ನಾನ ಮಾಡಿಸಿಲ್ಲ, ಏನೂ ಆಗಿಲ್ಲ. ಇವತ್ತು ಕೂಡ ಫುಲ್ಲು ಮಳೆ ಥರನೇ ಇದೆ. ನಿಮ್ಮ ಕಡೆ ಮಳೆ ಹೇಗಿದೆ ಅಂತ ಕೇಳ್ತಾ ಇದ್ದೀರಾ. ಒಂದು ವಾರ ಆಯಿತು ಮಳೆನೇ ಬಿಟ್ಟಿಲ್ಲ. ಇವತ್ತು ಸ್ವಲ್ಪ ಪರವಾಗಿಲ್ಲ ಅಂತಲೇ ಹೇಳ್ಬೋದು. ಮಳೆ ಎಲ್ಲ ಕಡಿಮೆ ಆಗಿದೆ. ರೋಡ್ ಸೈಡಲ್ಲೆಲ್ಲ ನೀರು ಯಾವ ರೀತಿಯಾಗಿ ನಿಂತಿದೆ ಅಂತ ತೋರಿಸ್ತೀನಿ ಈಗ. ಈಗ ಮನೆ ಮುಂದೆ ಎಲ್ಲ ಕ್ಲೀನ್ ಮಾಡಿ ತೋಟಕ್ಕೆ ಹೋಗ್ತಾ ಇದ್ದೀನಿ. ನೋಡ್ಬೋದು ಉದ್ದಕ್ಕೂ ನೀರು ಯಾವ ರೀತಿಯಾಗಿ ನಿಂತಿದೆ ಅಂತ. ರೋಡ್ ಎರಡೂ ಸೈಡ್ ಕೂಡ ಇದೇ ರೀತಿಯಾಗಿ ನೀರು ನಿಂತ್ಕೊಂಡಿದೆ. ಹಸುಗಳಿಗೆ ದನಗಳಿಗೆ ತುಂಬ ಚೆನ್ನಾಗಿ ನೀರು ಸಿಗುತ್ತೆ. ಅವು ಯಾವಾಗ ಬೇಕು ಅವಾಗ ಕುಡಿಬೋದು ಇಲ್ಲೇನೆ. ಎಲ್ಲ ಕಡೆನೂ ಇದೇ ರೀತಿಯಾಗಿ ನೀರು ನಿಂತ್ಕೊಂಡಿದೆ.
ಹಸುಗಳನ್ನು ಈಗ ಮೇವಿಗೆ ಕಟ್ಟಿ ನೆಕ್ಸ್ಟ್ ಮನೆಗೆ ಹೋಗ್ತೀನಿ. ಮನೇಲಿ ಸ್ವಲ್ಪ ಕೆಲಸ ಇದೆ, ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು. ನೀವು ಕೇಳ್ತಾ ಇದ್ರಿ ಗ್ರೋಸರೀಸ್ಗೆ ಎಷ್ಟು ಚಾರ್ಜ್ ಮಾಡ್ತೀರಾ ಅಂತ ಹೇಳ್ದೆ ನಾನು. 3000ದ ರೇಷನನ್ನು ತಂದುಕೊಂಡ್ರೆ ಒಂದು ತಿಂಗಳವರೆಗೂ ಆಗುತ್ತೆ. ಯಾವ ರೀತಿಯಾಗಿ ಅದನ್ನು ಬಳಸ್ತೀರಾ ಅಂತಲೂ ಕೂಡ ಕೇಳಿದ್ದೀರಾ. ನಾನು ಅದನ್ನು ಹೇಳ್ತೀನಿ ಮುಂದೆ, ಯಾಕೆ ಕಡಿಮೆ ಆಗುತ್ತೆ ಅಂತಲೂ ಕೂಡ ಹೇಳ್ತೀನಿ. ಕೆಲವೊಂದು ಪದಾರ್ಥಗಳನ್ನ ಅಂದರೆ ಐಟಮ್ಸನ್ನು ನಾನು ಅಂಗಡೀಲಿ ತರಿಸೋದಿಲ್ಲ. ಅಂದರೆ ಇವಾಗ ಅಮ್ಮ ರಾಗಿ ಬೆಳೀತಾರೆ, ನಾವು ರಾಗಿ ಬೆಳೆಯೋದಿಲ್ಲ. ಅಮ್ಮ ಊರಿಂದನೇ ನಮಗೆ ವರ್ಷಕ್ಕಾಗುವಷ್ಟು ರಾಗಿನ ಒಮ್ಮೆಲೆ ಕೊಟ್ಟು ಕಳಿಸ್ತಾರೆ. ಹಾಗಾಗಿ ರಾಗಿ ನಾವು ತಗೊಳ್ಳೋದಿಲ್ಲ. ಹಾಗೆ ಕೆಲವೊಂದು ಕಾಳುಗಳನ್ನು ಅಮ್ಮ ಬೆಳೀತಾರೆ, ಅದನ್ನು ನಾವು ತಗೊಳ್ಳೋದಿಲ್ಲ, ಅಮ್ಮನೇ ಕೊಟ್ಟು ಕಳಿಸ್ತಾರೆ. ಕೆಲವೊಂದು ತರಕಾರಿಗಳನ್ನು ನಾವೇ ಬೆಳ್ಕೊಳ್ತೀವಿ, ಆ ತರಕಾರಿಗಳನ್ನು ಅಂಗಡೀಲಿ ತರಿಸೋದಿಲ್ಲ. ಸಿಟಿ ಲೈಫ್ಗೂ ಹಳ್ಳಿ ಲೈಫ್ಗೂ ತುಂಬಾ ವ್ಯತ್ಯಾಸ ಇದೆ. ಸಿಟಿಲಾದರೆ ಪ್ರತಿಯೊಂದನ್ನು ತಗೊಳ್ಬೇಕು. ಇವಾಗ ಹಳ್ಳಿಗಳಲ್ಲಾದರೆ ಸೊಪ್ಪು ತರಕಾರಿ ಆದಷ್ಟು ಸಿಗ್ತಾ ಇರುತ್ತೆ, ಅವರೇ ಬೆಳೀತಾ ಇರ್ತಾರಲ್ಲ, ಹಾಗಾಗಿ ಖರ್ಚು ಸ್ವಲ್ಪ ಕಡಿಮೆ ಇರುತ್ತೆ ಮನೇಲಿ. ಅಂದರೆ ತೋಟಕ್ಕೆಲ್ಲ ಖರ್ಚು ಚೆನ್ನಾಗೇ ಆಗ್ತಾ ಇರುತ್ತೆ. ಅಂದರೆ ಬೆಳೆ ಬೆಳಿಬೇಕಂತಂದರೆ ಈಸಿಯಾಗಂತೂ ಆಗೋದಿಲ್ಲ. ಆದರೆ ಮನೆಯಲ್ಲಿ ನಾನು ಹೇಳ್ತಾ ಇರೋದು ತರಕಾರಿ ತರಿಸೋದಕ್ಕಿಂತ ಸ್ವಂತವಾಗಿ ಬೆಳೀತಾ ಇರ್ತಾರಲ್ಲ, ಹಾಗಾಗಿ ಮನೆ ಖರ್ಚು ಸ್ವಲ್ಪ ಕಡಿಮೆ ಆಗ್ತಾ ಇರುತ್ತೆ ಅಷ್ಟೇ. ಎಲ್ಲ ಕ್ಲೀನ್ ಮಾಡಿ ಒಂದು 10 ದಿನ ಆಗಿತ್ತು, ಹಾಗಾಗಿ ಮತ್ತೆ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ನಾವು ಎಣ್ಣೆ ಬಳಸೋದು ಕಾಯಿ ಎಣ್ಣೆ, ನಿಮಗೆ ಗೊತ್ತು ನಾವು ಕಾಯಿ ಎಣ್ಣೆ ಬಳಸ್ತೀವಿ ಅಂತ. ಹಾಗೆ ಶೇಂಗಾ ಎಣ್ಣೆ ಕೂಡ ಬಳಸ್ತೀವಿ. ಹಾಗಾಗಿ ನಾವು ಕಾಯಿ ಎಣ್ಣೆನ ದುಡ್ಡು ಕೊಟ್ಟು ತರೋದಿಲ್ಲ. 1 kg ಕಾಯಿ ಎಣ್ಣೆ ತರಬೇಕಂತಂದರೆ 500 ರೂಪಾಯಿ ಚಾರ್ಜ್ ಆಗುತ್ತೆ. ಆದರೆ ನಾವೇ ಸ್ವಂತವಾಗಿ ಕಾಯನ್ನು ಕೊಟ್ಟು ಎಣ್ಣೆಯನ್ನು ಮಾಡಿಸ್ತೀವಿ. ಆಗ ಸ್ವಲ್ಪ ಅಮೌಂಟ್ ಕಡಿಮೆ ಆಗುತ್ತೆ. ಈ
ರೀತಿಯಾಗಿ ಕೆಲವು ವಿಧಾನಗಳನ್ನು ಅನುಸರಿಸೋದ್ರಿಂದ ಖರ್ಚು ಕೂಡ ಕಡಿಮೆ ಆಗುತ್ತೆ, ಆರೋಗ್ಯನೂ ಕೂಡ ಚೆನ್ನಾಗಿರುತ್ತೆ. ಇವಾಗ ಕಾಯಿಗೆಲ್ಲ ದುಡ್ಡು ಕೊಡಲೇಬೇಕು, ಅದು ಮಾರಿದರೆ ದುಡ್ಡು ಸಿಗುತ್ತೆ, ಇಲ್ಲ ಅಂತಲ್ಲ. ಆದರೆ ಅದು ನಮ್ಮ ತೋಟದಲ್ಲೇ ಬೆಳೆದಿರೋದಲ್ವ, ಆ ಕಾಯನ್ನು ಕೊಟ್ಟು ಎಣ್ಣೆ ತಗೊಳ್ಳೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಕಾಯಿ ಎಣ್ಣೆ ಬಳಸೋದ್ರಿಂದ. ಹಾಗೆ ಚರ್ಮಕ್ಕೆ ಹಚ್ಚಿದ್ರೂ ಕೂಡ ತುಂಬಾ ಶೈನಿಂಗ್ ಬರುತ್ತೆ ಅಂತಲೇ ಹೇಳ್ಬೋದು, ಅಷ್ಟು ಒಳ್ಳೆಯದು ಕಾಯಿ ಎಣ್ಣೆ. ನಾವು ಅದರಿಂದ ಅಡುಗೆಗೆ ಕಾಯಿ ಎಣ್ಣೆನೇ ಬಳಸ್ತೀವಿ, ಕೊಬ್ಬರಿ ಎಣ್ಣೆ ಅಲ್ಲ, ಕಾಯಿ ಎಣ್ಣೆ. ಹಾಗೆ ನಾನು ಯಾವುದೇ ತರಕಾರಿ ನಾವು ಬೆಳೆದಿರೋದೇ ಆಗಿರಬಹುದು ಅಥವಾ ನಾವು ಬೆಳೆದಲೇ ಇರುವಂತಹ ತರಕಾರಿಗಳನ್ನು ಸಂತೆಯಲ್ಲಿ ತರಿಸ್ತೀನಲ್ಲ ಅದೇ ಆಗಿರ್ಬೋದು, ಯಾವುದನ್ನು ಕೂಡ ವೇಸ್ಟ್ ಮಾಡೋದಿಲ್ಲ. ಅದು ದುಡ್ಡು ಎಷ್ಟೇ ಆಗಿರಲಿ, ಕಡಿಮೆನೇ ಆಗಿರಲಿ ಜಾಸ್ತಿನೇ ಆಗಿರಲಿ, ಯಾವುದೇ ಪದಾರ್ಥನ ನಾನು ವೇಸ್ಟ್ ಮಾಡೋದಿಲ್ಲ. ನಿಮಗೆ ಇದೇನೋ ಇವಳು ಕಂಜೂಸ್ ಅಂತ ಅನ್ನಿಸ್ಬಹುದು, ಕಂಜೂಸ್ತನನೇ ಬೇರೆ, ಆದರೆ ಎಲ್ಲದನ್ನು ಸರಿಯಾಗಿ ಬಳಸ್ಕೊಳ್ಳೋದೇ ಬೇರೆ, ಎರಡೂ ಒಂದೇ ಅಲ್ಲ. ಇವಾಗ ಕೆಲವೊಂದು ಪದಾರ್ಥಗಳು ಒಂದೊಂದು ಸಲ ಹುಳ ಆಗಿರುತ್ತೆ. ಇವಾಗ ಕಡಲೆ ಬೀಜ ಅಥವಾ ರವೆ, ಶಾವಿಗೆ ಈ ರೀತಿ ಕೆಲವೊಂದು ಪದಾರ್ಥಗಳು ಹುಳ ಆಗುತ್ತೆ. ಅದನ್ನು ಮತ್ತೆ ಬಳಸೋದಕ್ಕೆ ಇಷ್ಟ ಆಗೋದಿಲ್ಲ, ಅಥವಾ ಅದನ್ನು ಕ್ಲೀನ್ ಮಾಡಿ ಬಳಸೋಕ್ಕೂ ನಂಗೆ ಇಷ್ಟ ಆಗೋಲ್ಲ. ಆವಾಗ ಏನು ಮಾಡ್ತೀನಿ ಅಂತಂದರೆ ಎಲ್ಲದನ್ನು ಕೂಡ ಆ ರೇಷನ್ ತರಿಸಿದಾಗ ಎಲ್ಲದನ್ನು ಹುರಿದ್ಬಿಟ್ಟು ತಣ್ಣಗಾದ್ಮೇಲೆ ಬಾಕ್ಸಿಗೆ ಹಾಕಿ ಎತ್ತಿಟ್ಕೊಂಡ್ರೆ ಎಷ್ಟೇ ದಿನ ಇಟ್ಟರೂ ಕೂಡ ಹುಳ ಆಗೋದಿಲ್ಲ. ಹಾಗೆ ಅಡುಗೆ ಮಾಡುವಾಗ ಕೂಡ ಈಸಿ ಆಗುತ್ತೆ. ಈ ರೀತಿಯಾಗಿ ಕೆಲವೊಂದು ಟಿಪ್ಸ್ಗಳನ್ನು ನಾನು ಕೂಡ ಫಾಲೋ ಮಾಡ್ತೀನಿ. ಆವಾಗ ನನಗೆ ಅಡುಗೆ ಮಾಡೋದಕ್ಕೂ ಈಸಿ ಆಗುತ್ತೆ, ಆ ಪದಾರ್ಥ ವೇಸ್ಟ್ ಕೂಡ ಆಗೋದಿಲ್ಲ. ತರಕಾರಿಗಳಿಗೆ ಬರೋದಾದರೆ ತರಕಾರಿ ಸೊಪ್ಪು ಯಾವುದು ಜಾಸ್ತಿ ದಿನ ಇರುತ್ತೆ, ಯಾವುದು ಬೇಗ ಹಾಳಾಗುತ್ತೆ ಅದನ್ನು ನೋಡಿಕೊಂಡು ಬೇಗ ಬತ್ತುವಂತಹ ತರಕಾರಿ ಸೊಪ್ಪುಗಳನ್ನು ಫಸ್ಟು ನಾನು ಅಡುಗೆಗೆ ಬಳಸ್ತೀನಿ. ಹಾಗೆ ನಾನು ತುಂಬ ದಿನ ಆಗೋವರೆಗೂ ಆ ತರಕಾರಿ ಸೊಪ್ಪುಗಳನ್ನು ಇಟ್ಕೊಳ್ಳೋದಿಲ್ಲ, ಆವಾಗಿಂದ ಆವಾಗಲೇ ಖಾಲಿ ಮಾಡ್ಕೊಳ್ತೀನಿ. ಫ್ರೆಶ್ ಆಗಿದ್ದರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ ಅಡುಗೆ ಮಾಡಿದಾಗ. ತರಕಾರಿನೇ ಆಗಿರ್ಬೋದು, ಸೊಪ್ಪೇ ಆಗಿರ್ಬೋದು, ಬತ್ತಿದ ಮೇಲೆ ಆ ಟೇಸ್ಟ್ ಇರೋದಿಲ್ಲ. ಇವಾಗ ಜಾಸ್ತಿ ನಾನು ಸೊಪ್ಪಿನ ಸಾಂಬಾರು ಮಾಡೋದಾದರೆ ತೋಟದಲ್ಲಿ ಹೊಲಗಳಲ್ಲಿ ಸಿಗುತ್ತಲ್ಲ ಆ ಸೊಪ್ಪನ್ನೇ ತೊಗೊಂಡು ಬಂದು ಮಾಡ್ತೀನಿ. ಅದರಿಂದ ದುಡ್ಡು ಉಳಿತಾಯ ಆಗುತ್ತೆ ಅಂತಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೆ ಯಾವುದೇ ಔಷಧಿ ಗೊಬ್ಬರ ಹಾಕಿರೋದಿಲ್ಲ, ಅದರಿಂದ ಆರೋಗ್ಯ ಚೆನ್ನಾಗಿರುತ್ತೆ ಅಂತ. ಹಾಗೆ ಸೇವಿಂಗ್ಸ್ ಬಗ್ಗೆ ಕೂಡ ಕೇಳ್ತಾ ಇದ್ರಿ, ಇದರಲ್ಲೇ ಈ ವ್ಲಾಗ್ ಮುಗೀತು. ಇನ್ನೊಂದು ವ್ಲಾಗ್ ಮಾಡ್ತೀನಿ ಯಾವ ರೀತಿಯಾಗಿ ಸೇವಿಂಗ್ಸ್ ಮಾಡೋದು ಅಂತ. ಈ ವ್ಲಾಗಲ್ಲಿ ಅದನ್ನು ಹೇಳೋದಕ್ಕಾಗ್ತಾಯಿಲ್ಲ. ಹಿಟ್ಟುಗಳ ವಿಚಾರಕ್ಕೆ ಬರೋದಾದರೆ ರಾಗಿ ಹಿಟ್ಟಾಗಿರ್ಬೋದು, ಜೋಳದ ಹಿಟ್ಟು, ಅಕ್ಕಿ ಹಿಟ್ಟು, ಗೋಧಿ ಹಿಟ್ಟು ಯಾವುದೇ ಆದ್ರೂ ನಾವೇ ಮನೇಲಿ ರೆಡಿ ಮಾಡಿಸೋದು, ಯಾವುದನ್ನು ರೆಡಿ ತರೋದಿಲ್ಲ. ಅದರಲ್ಲಿ ಏನು ಮಿಕ್ಸ್ ಆಗಿರುತ್ತೋ ಗೊತ್ತಿಲ್ಲ, ತಪ್ಪು ಅಂತಲ್ಲ, ನನಗೆ ಅದು ಇಷ್ಟ ಆಗೋದಿಲ್ಲ. ಹಾಗಾಗಿ ಮನೇಲೇ ರೆಡಿ ಮಾಡ್ಕೊಳ್ತೀವಿ, ಅದರಿಂದನೂ ಕೂಡ ಆರೋಗ್ಯ ಚೆನ್ನಾಗಿರುತ್ತೆ ಅಂತ ಅಷ್ಟೇ.
ಹಾಗೆ ಹಸುಗಳಿರೋದ್ರಿಂದ ಇನ್ನೇನು ಹಾಲು, ಮೊಸರು, ಮಜ್ಜಿಗೆಗಂತೂ ತೊಂದರೆ ಏನಿರೋದಿಲ್ಲ. ಮನೆಗೆ ಎಷ್ಟು ಬೇಕೋ ಅಷ್ಟು ಹಾಲು, ಮೊಸರು, ಮಜ್ಜಿಗೆ ಸಿಗುತ್ತೆ, ಆ ಖರ್ಚು ಕೂಡ ಇರೋದಿಲ್ಲ. ಹಾಗೆ ಕಾಯಿ ಎಣ್ಣೆ ಖಾಲಿಯಾಗಿತ್ತು, ಮತ್ತೆ ಮಾಡಿಸ್ಕೊಂಡು ಬಂದಿದ್ದಾರೆ. ಅದು ತೆಳುವಾಗೇ ಇರುತ್ತೆ. ಇವಾಗ ಚಳಿ ಅಲ್ವಾ, ಹಾಗಾಗಿ ಈ ರೀತಿಯಾಗಿ ಗಟ್ಟಿಗಾಗಿದೆ. 8 kg ಕಾಯಿ ಎಣ್ಣೆ ಬಂದಿದೆ. ನಮಗೆ ಅದೊಂದು 3 ತಿಂಗಳು ಆಗುತ್ತೆ. ಜೊತೆಗೆ ಶೇಂಗಾ ಎಣ್ಣೆ ಕೂಡ ಬಳಸ್ತೀನಲ್ಲ, ಹಾಗಾಗಿ. ರೇಷನ್ ತರೋದಕ್ಕೆ 3000 ಖರ್ಚಾಗುತ್ತೆ ಅಂತ ಹೇಳಿದೆ. ಅದು ತರಕಾರಿ, ಹಣ್ಣು, ಸೊಪ್ಪು ಇದನ್ನೆಲ್ಲ ಬಿಟ್ಟು ಬರೀ ನಾನು ರೇಷನ್ ತರೋದಕ್ಕೆ ಮಾತ್ರ ಹೇಳ್ತಾ ಇರೋದು, ಅದನ್ನು ಕೂಡಿಸಿಲ್ಲ ಅದರಲ್ಲಿ. ಕಿಚನೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕಿತ್ತು, ಹಾಗಾಗಿ ಕಿಚನ್ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಇದ್ರ ಬಗ್ಗೆ ಇನ್ನೂ ಮಾತಾಡೋದಿತ್ತು, ಆದರೆ ವ್ಲಾಗ್ ಮುಗೀತು. ಇನ್ನೊಂದು ವ್ಲಾಗಲ್ಲಿ ಇದನ್ನು ಕಂಟಿನ್ಯೂ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.